ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚುನಾವಣೆ ಸಂದರ್ಭದಲ್ಲೇ ನಮಗೆ ಮನವಿನ ತಾವು ನೀಡಿದ್ರಿ. ಅದರಂತೆ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಒಂದು ಆಶೀರ್ವಾದದೊಂದಿಗೆ ನಮ್ಮ ಕ್ಷೇತ್ರಕ್ಕೆ ಸುಮಾರು ಅವರ ವಿಶೇಷ ಅನುದಾನ ಅಡಿ ಸುಮಾರು ಇಪ್ಪತ್ತೈದು ಕೋಟಿ ವೆಚ್ಚದ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ನೀಡಿರುವಂಥದ್ದು. ಅದರಲ್ಲಿ ಪ್ರತ್ಯೇಕವಾಗಿ ನಿಮ್ಮ ಬಾಳೂರು ಗ್ರಾಮಕ್ಕೇನೆ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳನ್ನು ನೀಡಿ ಇಲ್ಲಿ ತಮ್ಮ ಗ್ರಾಮಕ್ಕೆ ಮುಖ್ಯ ರಸ್ತೆಯಿಂದ ತಮ್ಮ ಗ್ರಾಮಕ್ಕೆ ಬರುವ ಹೋಗುವಂಥ ರಸ್ತೆಯನ್ನು ಅಭಿವೃದ್ಧಿಗೊಳಿಸ್ಕೊಡ್ಲಿಕ್ಕೆ ಮೂವತ್ತು ಲಕ್ಷ ರೂಪಾಯಿಗಳನ್ನು ಈಗ ನಾವು ನೀಡಿದ್ದೇವೆ. ದಯಮಾಡಿ ಇದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಮಾಡ್ಕೊಳ್ಳಿ. ಒಂದು ಒಳ್ಳೆಯ ರಸ್ತೆ ತಮಗೆ ಅನುಕೂಲ ಆಗ್ತಿದೆ. ಅದೇ ಅದೇ ರೀತಿ ಕಳೆದ ನಮ್ಮ ಕಲ್ಯಾಣ ಕೇಶವ ಸಾಹೇಬರ ಅವಧಿಯಲ್ಲಿ ಈ ರಸ್ತೆಗಳು ಆಗಿದೆ, ತುಂಬ ರಸ್ತೆಗಳಾಗಿದೆ. ಇನ್ನು ಮಿಕ್ಕಿದವು ಎಷ್ಟಿವೆ ಅದನ್ನು ಕೂಡ ಉಳಿದ ಅವಧಿಯಲ್ಲಿ ನಾವು ಕೂಡ ಪೂರ್ಣಗೊಳಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಜೊತೆಗೆ ಕಳೆದ ಬಾರಿ ತಮ್ಮ ಗ್ರಾಮಕ್ಕೆ ಬಂದಾಗ ಈ ಮರದ ಬಗ್ಗೆ.